ಒಳ್ಳೆಯವರ ಸಹವಾಸವು ಮನುಷ್ಯನನ್ನ ದೇವರನ್ನಾಗಿ ಮಾಡ್ತದೆ. ಹಾಗೆ ಕೆಟ್ಟವರ ಸಹವಾಸವು ಮನುಷ್ಯನನ್ನ ದೆವ್ವಕ್ಕಿಂತ ಕೆಟ್ಟ ವ್ಯಕ್ತಿಯನ್ನಾಗಿ ಮಾಡ್ತದೆ. ನಮ್ಮ ಕೆಟ್ಟ ನಡತೆ ಕೇವಲ ನಮಗೆ ಅಲ್ಲ, ಸಾಮಾನ್ಯ ಜನರಿಗೂ ತೊಂದರೆ ಉಂಟು ಮಾಡ್ತದೆ. Hi friends, welcome to GFACTAAR YouTube channel. ಸ್ನೇಹಿತರೆ, ಅನೇಕ ಯುವಕರು ಕೇಳುತ್ತಾರೆ, ಎಲ್ಲ ಪ್ರಯತ್ನಗಳನ್ನು ಮಾಡಿದರೂ ರಾತ್ರಿಯ ವಿಸರ್ಜನೆಯನ್ನು ತಡೆಯಲು ನಮಗೆ ಸಾಧ್ಯವಾಗುತ್ತಿಲ್ಲ, ನಾವು ಏನು ಮಾಡಬೇಕು? ಮೊದಲಿಗೆ ರಾತ್ರಿಯ ವಿಸರ್ಜನೆ ಅಥವಾ ರಾತ್ರಿಯ ಮಾಲಿನ್ಯ ಎಂದರೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ರಾತ್ರಿಯ ವಿಸರ್ಜನೆ ಎಂದರೆ ನಿದ್ರೆಯ ಸಮಯದಲ್ಲಿ ಅನೈಚ್ಛಿಕ ಸೆಮಿನಲ್ ಡಿಸ್ಚಾರ್ಜ್, ಅಂದರೆ ಇದನ್ನು ಸ್ವಪ್ನಸ್ಖಲನ ಎಂತಲೂ ಕರೆಯುತ್ತಾರೆ. ಅನೇಕ ಯುವಕರು ಕೆಟ್ಟ ಸಹವಾಸಕ್ಕೆ ಬಲಿಯಾಗುತ್ತಾರೆ. ನಂತರ ತಮ್ಮ ಲೈಂಗಿಕ ಶಕ್ತಿಯನ್ನು ವ್ಯರ್ಥ ಮಾಡುವ ಅಭ್ಯಾಸವನ್ನು ಬೆಳೆಸಿಕೊಳ್ಳುತ್ತಾರೆ. ಸ್ವಲ್ಪ ಸಂತೋಷವನ್ನು ಪಡೆಯಲು ಕೆಲವು ಯುವಕರು ಹಸ್ತಮೈಥುನ ಅಥವಾ ಇತರ ಕೆಟ್ಟ ಅಭ್ಯಾಸಗಳಿಂದ ತಮ್ಮ ಅಮೂಲ್ಯವಾದ ಲೈಂಗಿಕ ದ್ರವವನ್ನು ಅಂದರೆ ವೀರ್ಯವನ್ನು ವ್ಯರ್ಥ ಮಾಡುತ್ತಾರೆ. ನಂತರದ ದಿನಗಳಲ್ಲಿ ರಾತ್ರಿಯ ವಿಸರ್ಜನೆಯು ಪ್ರಾರಂಭವಾಗುತ್ತದೆ. ಆರಂಭದಲ್ಲಿ ಇದು ಸಾಂದರ್ಭಿಕವಾಗಿ ಮಾತ್ರ ಸಂಭವಿಸುತ್ತದೆ, ಆದರೆ ನಂತರ ಇದು ಪ್ರತಿದಿನ ಸಂಭವಿಸಲು ಪ್ರಾರಂಭಿಸುತ್ತದೆ. ಯೌವನಾವಸ್ಥೆಯಲ್ಲಿ ಲೈಂಗಿಕ ಶಕ್ತಿಯನ್ನು ವ್ಯರ್ಥ ಮಾಡುವುದರಿಂದ ಸೊಂಟ, ನರಗಳು, ಹೃದಯ, ಮೆದುಳು ಮತ್ತು ಕರುಳು ಇತ್ಯಾದಿಗಳು ದುರ್ಬಲಗೊಳ್ಳುತ್ತವೆ. ಇದರ ಪರಿಣಾಮವಾಗಿ ಆಹಾರವು ಸರಿಯಾಗಿ ಜೀರ್ಣವಾಗುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಕೆಲವರು ಅನಾರೋಗ್ಯದಿಂದ ಬಳಲುತ್ತಿರುವಾಗಲೂ ತಮ್ಮ ಅಂಗಡಿಗಳಲ್ಲಿ ಅಥವಾ ಇತರ ಸ್ಥಳಗಳಲ್ಲಿ ಇಡೀ ದಿನ ಕುಳಿತುಕೊಳ್ಳುತ್ತಾರೆ. ಜನರು ಬೆಳಗ್ಗೆ ಅಥವಾ ಸಂಜೆ 1-2 ಮೈಲಿ ನಡೆಯಲು ಅಥವಾ ದೈಹಿಕ ವ್ಯಾಯಾಮ ಮಾಡಲು ಸಹ ಸಾಧ್ಯವಾಗುತ್ತಿಲ್ಲ. ಜನರು ಮಲಗುವ ಮುನ್ನ ಅಡ್ಡಾಡಲು ಸಹ ಸಾಧ್ಯವಾಗುವುದಿಲ್ಲ. ಇದರ ಪರಿಣಾಮವಾಗಿ ಅವರು ಸರಿಯಾಗಿ ನಿದ್ರೆಯನ್ನು ಪಡೆಯುವುದಿಲ್ಲ. ಅಶ್ಲೀಲ ಚಲನಚಿತ್ರಗಳು ಮತ್ತು ನಾಟಕಗಳನ್ನು ನೋಡುವುದು, ಅಶ್ಲೀಲ ಹಾಡುಗಳು ಮತ್ತು ಭಾವೋದ್ರಿಕ್ತ ಸಂಗೀತವನ್ನು ಕೇಳುವುದು, ಪದೇ ಪದೇ ಅಶ್ಲೀಲ ಮಾತುಗಳಲ್ಲಿ ತೊಡಗಿಸಿಕೊಳ್ಳುವುದು, ಕಾಮಭರಿತ ಆಲೋಚನೆಗಳ ಮನೋರಂಜನೆ ಮಾಡುವುದು ಮತ್ತು ಮಕ್ಕಳ ಹೃದಯದಲ್ಲಿ ಇಂತಹ ಕೆಟ್ಟ ಅಭ್ಯಾಸಗಳ ಬೀಜಗಳನ್ನು ಬಿತ್ತುವುದು ತಮ್ಮ ಕರ್ತವ್ಯವೆಂದು ಕೆಲವರು ಪರಿಗಣಿಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಜನರು ಮಲಗಲು ಮೃದುವಾದ ಹಾಸಿಗೆಗಳು ಮತ್ತು ತಾಮಸಿಕ ಆಹಾರವನ್ನು ಬಯಸುತ್ತಾರೆ. ಇಂತಹವರು ರಾತ್ರಿಯ ವಿಸರ್ಜನೆಯನ್ನು ಪಡೆಯುವುದರಲ್ಲಿ ಆಶ್ಚರ್ಯವಿಲ್ಲ. ರಾತ್ರಿ ವಿಸರ್ಜನೆ ನಿಲ್ಲಿಸಲು ಸಂಪೂರ್ಣ ಉತ್ತಮ ನಡವಳಿಕೆಯ ಅಗತ್ಯವಿರುತ್ತದೆ. ಒಳ್ಳೆಯ ಸಂಘ, ಮೇಲುಗೈ, ಕೆಟ್ಟವರ ಸಹವಾಸ ನಾಶ ಎಂಬ ಮಾತಿದೆ. ಕೆಟ್ಟ ಸಹವಾಸದಿಂದಾಗಿ ಒಬ್ಬ ವ್ಯಕ್ತಿಯು ಕೆಟ್ಟ ಖ್ಯಾತಿಯನ್ನು ಪಡೆಯುತ್ತಾನೆ, ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ ಮತ್ತು ಲೈಂಗಿಕವಾಗಿ ಹರಡುವ ರೋಗಗಳಿಗೆ ಒಳಗಾಗುತ್ತಾನೆ. ಅಸಭ್ಯ ಪುಸ್ತಕಗಳನ್ನು ಓದುವುದು ಅಥವಾ ಅಶ್ಲೀಲ ಚಿತ್ರಗಳನ್ನು ನೋಡುವುದು ಮನಸ್ಸಿನ ಮೇಲೆ ಹೆಚ್ಚಿನ ಪ್ರಭಾವ ಬೀರುತ್ತದೆ. ಇದನ್ನು ಕಡಿಮೆ ಮಾಡಲು ಮನೆಯಲ್ಲಿ ಒಳ್ಳೆಯ ಧಾರ್ಮಿಕ ಪುಸ್ತಕಗಳನ್ನು ಇಟ್ಟುಕೊಳ್ಳಬೇಕು ಮತ್ತು ಅದರ ಜೊತೆಗೆ ಸಂತರು ಮತ್ತು ಉತ್ತಮ ವ್ಯಕ್ತಿಗಳ ಚಿತ್ರಗಳನ್ನು, ಜೀವನ ಚರಿತ್ರೆಗಳನ್ನು ಅಭ್ಯಾಸ ಮಾಡಬೇಕು. ಇದರಿಂದ ಭವ್ಯವಾದ ಆಲೋಚನೆಗಳನ್ನು ಪಡೆಯುತ್ತಾರೆ. ಕೆಟ್ಟ ಸಹವಾಸವು ಸತ್ಪುರುಷರನ್ನು ನಾಶ ಮಾಡಿದೆ. ನೆನಪಿಡಿ, ಒಳ್ಳೆಯವರ ಸಹವಾಸವು ಮನುಷ್ಯನನ್ನ ದೇವರನ್ನಾಗಿ ಮಾಡುತ್ತದೆ. ಹಾಗೆ ಕೆಟ್ಟವರ ಸಹವಾಸವು ಮನುಷ್ಯನನ್ನ ದೆವ್ವಕ್ಕಿಂತ ಕೆಟ್ಟವನನ್ನಾಗಿ ಮಾಡ್ತದೆ. ನಮ್ಮ ಕೆಟ್ಟ ನಡತೆ ಕೇವಲ ನಮಗೆ ಅಲ್ಲ, ಸಾಮಾನ್ಯ ಜನರಿಗೂ ತೊಂದರೆಯನ್ನು ಉಂಟು ಮಾಡ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.